ಮುಜ ಹಾಕ್ಬೇಕು ಅಂತ ಹೇಳಿ ಪತ್ರ ಬರೆದಿದ್ದಾರೆ ಸರ್ ಮಲ್ಲಿ ಖರ್ಗೆ ಅವರಿಗೆ ವಿಧಾನ ಪರಿಷತ್ ಸದಸ್ಯರುಗಳು ತಾವೇನು ಹೇಳ್ತೀರ ಸರ್ ಅದಕ್ಕೆ ಇಲ್ಲ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ ಅಂತ ನಾನು ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದೆ ಮುಖ್ಯಮಂತ್ರಿಗಳಿದ್ದಾರೆ ಆಡಳಿತ ನಡೀತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಬದಲಾಗೋದಿಲ್ಲ ಅಂತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಿದೆ ಅದ್ರ ಬಗ್ಗೆ ಚರ್ಚೆ ಅನಗತ್ಯ ಅಂತ ಹೇಳಿ ನಾನು ಕೂಡ ಹೇಳಿದ್ದೇನೆ

ಸ್ವಾತಂತ್ರ ಸಂದರ್ಭ ಬಂದಾಗ ಹೇಳ್ಬೇಕು ಅವ್ರ ಡಿಪಾರ್ಟ್ಮೆಂಟ್ ಕೆಲಸ ಇರೋದಿಲ್ಲ ನಮ್ಗೆ ಹೋಗ್ತಾರೆ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾರೆ ಈಗ ನಾವು ನಾನು ನನಗೆ ಕೆಲ್ಸ ಇದ್ರೆ ಹೋಮ್ ಮಿನಿಸ್ಟ್ರಿಯಲ್ಲಿ ನಾನು ಹೋಗ್ತೀನಿ ಹೋದ ತಕ್ಷಣ ನಾನು ಆಗಾಗ್ಲೇ ಅಲ್ಲಿ ಲಾಬಿ ಮಾಡಕ್ ಹೋಗಿದ್ದೆ ಚೀಫ್ ಮಿನಿಸ್ಟ್ರಿಗೆ ಅಂತ ಹೇಳ್ಬಿಟ್ರೆ ಅದು ಯಾಕೆ ಅದೆಲ್ಲ ಅದು ಅನಗತ್ಯ ಅದ್ರ ಬಗ್ಗೆ ಚರ್ಚೆನೆ ಅನಗತ್ಯ ಅಂತ